ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಕೆನಡಾದಲ್ಲಿ ನಡೀತಾ ಇರುವಂತಹ G7 ಶೃಂಗಸಭೆ, ಈ ಶೃಂಗಸಭೆಯಿಂದ ದಿಢೀರಾಗಿ ಅಮೇರಿಕಾದ ಅಧ್ಯಕ್ಷ ಟ್ರಂಪ್ ವಾಪಸ್ಸಾಗಿದ್ದಾರೆ. ಸೊ ಇದರಿಂದಾಗ್ಬಿಟ್ಟು ಟ್ರಂಪ್ ಮತ್ತು ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರ ನಡುವೆ ಮಾತುಕತೆ ನಡೆಯಬಹುದಾದ ಒಂದು ಅವಕಾಶ ತಪ್ಪಿದೆ. ಇಷ್ಟೇ ಅಲ್ಲ, ಯುದ್ಧದ ಕಾರ್ಮೋಡ ಕವಿದಿರುವ ಸಂದರ್ಭದಲ್ಲಿ ಇರಾನ್ ಮತ್ತು ಈ ಒಂದು ಇರಾನ್ ಮತ್ತು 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 ಯಾಕೆ ಮತ್ತು ಅಂತ ನಿಲ್ಲಿಸಿದೆ ಅನ್ನೋ ಕಾರಣ ಇದೆ. ಇದು ಕೇವಲ ಇರಾನ್ ಮತ್ತು ಇಸ್ರೇಲ್ ಯುದ್ಧ ಅಲ್ಲ, ಇರಾನ್ ಮತ್ತು ಇಸ್ರೇಲ್ ಮತ್ತು ಅಮೇರಿಕಾದ ಯುದ್ಧ ಅಂತ. ಟ್ರಂಪ್ ಸುಳ್ಳು ಹೇಳ್ತಿದ್ದಾರೆ, ನಾವು ಯುದ್ಧದಲ್ಲಿ ಪಾಲ್ಗೊಂಡಿಲ್ಲ, ನಮ್ಮದೇನೂ ಇಲ್ಲ ಇದರಲ್ಲಿ. No, not at all. ಅಮೇರಿಕಾದ ಬೆಂಬಲ ಇಲ್ಲದಿದ್ದರೆ ಇಸ್ರೇಲ್ ಏನೂ ಅಲ್ಲ, ಬಹುದೊಡ್ಡ ಸೊನ್ನೆ. ಸೊ ಒಂದು ರೀತಿಯಲ್ಲಿ ಅಮೇರಿಕಾದ ಭಿಕ್ಷೆಯಿಂದಲೇ ಬದುಕುತ್ತಿರುವ ದೇಶ ಇಸ್ರೇಲ್, ಆದ್ದರಿಂದ ಬೇರೆ ಇಲ್ಲ. ಆದ್ದರಿಂದ ಇದನ್ನು ಇರಾನ್ ಮತ್ತು ಇಸ್ರೇಲ್ ಯುದ್ಧ ಅಂತ ನಿಲ್ಸೋಕ್ಕಾಗಲ್ಲ. ಇರಾನ್, ಇಸ್ರೇಲ್ ಅಂಡ್ ಅಮೇರಿಕಾ ಯುದ್ಧ. ಸೊ ಈ ಯುದ್ಧ ಎಂಥ ಅಪಾಯಕಾರಿಯಾದ ಸ್ಥಿತಿಯನ್ನು ನಿರ್ಮಿಸಿದೆ ಅಂತ ಅಂದರೆ, ಇದು ಎರಡೂ ದೇಶಗಳಲ್ಲಿ ಜನ ಸಾವಿನ ಭಯದಲ್ಲಿ ಬದುಕುವಂತೆ ಮಾಡಿದೆ. ಯಾವ ಕ್ಷಣದಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಅದರ ಜೊತೆಗೆ ಇವತ್ತು ಈಗ ಒಂದು ಸ್ವಲ್ಪ ಹೊತ್ತಿನ ಮುಂಚೆ ಬಂದ ಸುದ್ದಿ ಅಂತ ಅಂದರೆ, ಇರಾನಿನ ಹೊಸ ಸೇನಾ ಮುಖ್ಯಸ್ಥನನ್ನು ಕೂಡ ಇಸ್ರೇಲ್ ಹೊಡೆದು ಉರುಳಿಸಿದೆ. ಸೊ ಯುದ್ಧ, ಅದರ ಜೊತೆಗೆ ಯುದ್ಧ ವಿರಾಮದ ಬಗ್ಗೆ ಇರಾನ್ ಆಲೋಚನೆ ಮಾಡ್ತಾ ಇದೆ ಎನ್ನೋ ವರದಿಗಳಿವೆ. ಆದ್ದರಿಂದನೇ ಟ್ರಂಪ್ ಹೇಳ್ತಾ ಇರೋದು, ಇರಾನ್ ಗೊತ್ತು ನಾನು ಬದ್ಧೆ ಆಗಲಿ ಅಂತ ದುರಹಂಕಾರದ ಪರಮಾವಧಿಯಿಂದ ಟ್ರಂಪ್ ವರ್ತನೆ ಮಾಡುತ್ತಾರೆ. ಸೊ ಇನ್ನು G7 ಬಂದರೆ ಇದು ಯಾವುದೇ ರೀತಿಯ ಸಕ್ಸಸ್ ಆಗತ್ತೆ ಅಂತ ನನಗನ್ಸಲ್ಲ. It will be a failed summit. ಇದು ವಿಫಲ ಒಂದು ಶೃಂಗಸಭೆ.
ಯಾಕೆ ವಿಫಲ ಶೃಂಗಸಭೆ ಅಂದರೆ ಟ್ರಂಪ್ ಹೊರಟು ಹೋಗಿದ್ದಾರೆ. ಸೊ ಈ G7ನಲ್ಲಿರುವ ಹಲವು ರಾಷ್ಟ್ರಗಳಿಗೆ ಟ್ರಂಪ್ ಬಗ್ಗೆ ಬೇಸರ ಇದೆ, ಇನ್ಕ್ಲೂಡಿಂಗ್ ಕೆನಡಾ. ಕೆನಡಾ ಅಮೇರಿಕಾದ 51ನೇ ರಾಷ್ಟ್ರ ರಾಜ್ಯ ಆಗಬೇಕು ಅಂತ ಹೇಳಿದ ಟ್ರಂಪ್ ಮಹಾಶಯ. ಕೆನಡಾ ಅದನ್ನು ಜೀರ್ಣಿಸ್ಕೋತಾ ಇಲ್ಲ. ಅದರಂತೆ ಕೂಡ ಜರ್ಮನಿ, ಫ್ರಾನ್ಸ್ ಕೂಡ ಅಮೇರಿಕ ಜೊತೆ ಅಂತ ಒಳ್ಳೆಯ ಸಂಬಂಧವನ್ನು ಈಗ ಹೊಂದಿಲ್ಲ. ಟೆನ್ಷನ್ ಇದೆ because of trade war. So ಅದರಿಂದ ಅದು ಯಾವುದೂ ನಡೀದೆ ಇದು ಒಂದು ರೀತಿಯ ವಿಫಲ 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 ಶೃಂಗಸಭೆ. ಯಾವ ಉದ್ದೇಶನೂ ಇದರಿಂದ ಈಡೇರುವ ಲಕ್ಷಣಗಳು ಕಾಣ್ತಾ ಇಲ್ಲ. ಇದು ಒಂದು ಪಾರ್ಟ್. ಇನ್ನೊಂದು, ಈ ಇಸ್ರೇಲ್ ಮತ್ತು ಈ ಒಂದು ಯುದ್ಧ, ಇಸ್ರೇಲ್ ಮತ್ತು ಇರಾನ್ ಯುದ್ಧ ಏನಿದೆ, ಈ ಯುದ್ಧದಲ್ಲಿ ಪಾಕಿಸ್ತಾನ ಮಧ್ಯಪ್ರವೇಶಿಸುತ್ತೆ ಅನ್ನುವ ವದಂತಿ ಕೇಳ್ತಾನೆ ಇದೆ. ಅಣ್ವಸ್ತ್ರವನ್ನು ಪಾಕಿಸ್ತಾನ ಬಳಸುತ್ತೆ ಇಸ್ರೇಲ್ ಮೇಲೆ. ಒಂದು ಇಸ್ರೇಲ್ ಏನಿದೆ, ಇರಾನ್ ನಂತರ ಇಸ್ರೇಲಿಗೆ ಸಿಟ್ಟಿರುವ, ದ್ವೇಷಿಸುವ ಇನ್ನೊಂದು ರಾಷ್ಟ್ರ ಪಾಕಿಸ್ತಾನ. ಅದರಿಂದ ಸೊ ಪಾಕಿಸ್ತಾನದ ಮೇಲೆ ಕೂಡ ಇಸ್ರೇಲ್ ದಾಳಿ ನಡೆಸಬಹುದು ಅಂತ ಹೇಳಲಾಗ್ತಾ ಇದೆ. ಆ ಸಾಧ್ಯತೆಗಳು ತುಂಬ ಇದೆ ಅನ್ನೋದು ಮಾತು ಕೂಡ ನಿಜ. ಅದರ ಭಯದಿಂದ ಈ ಮಾತನ್ನು ಪಾಕಿಸ್ತಾನ ಹೇಳ್ತಾ ಇದೆಯಾ ಅಂತ. ಯಾಕೆಂದರೆ ಪಾಕಿಸ್ತಾನದ ಡೆಲೆಮಾ ಮತ್ತು ಸಮಸ್ಯೆಗಳನ್ನು ತಾವು ಗಮನಿಸಿ. ಒಂದು, ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಈಗ ಟ್ರಂಪ್ಗೆ ಅತ್ಯಾಪ್ತ ಅಲ್ವಾ? ಸೊ ಟ್ರಂಪ್ ಅವರ ಆಹ್ವಾನದ ಮೇರೆನೆ ಮುನೀರ ಹೋಗಿದ್ದು ಅಮೇರಿಕಕ್ಕೆ, ಅಸೀಂ ಮುನೀರ್. ಈವನ್ ಸೇನಾ ಪೆರೇಡ್ ಕೂಡ ಅವರನ್ನೆಲ್ಲ ಕರೆಯಲಾಗಿತ್ತು ಅನ್ನೋದ್ರಲ್ಲಿ ಯಾವ ಅನುಮಾನ ನನಗೆ ಉಳಿದಿಲ್ಲ. They invited. ಆದರೆ ಅದಕ್ಕೆ ಬಂದ ಪ್ರತಿಕ್ರಿಯೆಗಳೇನಿವೆ, ಭಾರತದ ಪ್ರತಿಭಟನೆ, ಬೇರೆ ಬೇರೆ ಕಡೆಯಿಂದ ಬಂದ ಪ್ರತಿಭಟನೆಯಿಂದ ಹೆದರಿ ಆ ಆಹ್ವಾನ ವಾಪಸ್ ಪಡೆದಿದೆ ಅಮೇರಿಕ ಅಷ್ಟೇ. ಅಮೇರಿಕ ಇಲ್ದಿದ್ದ ಕೊನೆಯವರೆಗೆ, ಲಾಸ್ಟ್ ಮಿನಿಟ್ವರೆಗೆ ಕಾದು ಇದೆಲ್ಲ ಆದಮೇಲೆ ನಾವು ಆಹ್ವಾನ ನೀಡಿಲ್ಲ ಅಂತ ಲುಚ್ಚಾತನ ಇದು ಅಮೇರಿಕದ, ಥರ್ಡ್ ರೇಟ್ ಪಾಲಿಟಿಕ್ಸ್. ಆಹ್ವಾನ ಕೊಟ್ಟೆ ಹೋಗಿದ್ದಾರೆ ಬಿಡಿ. ಸೊ ಅಲ್ಲೂ ಕೂತಿದ್ದಾರೆ. ಬಟ್ ಮುನೀರ್ ಸಮಸ್ಯೆ ಏನು ಅಂತಂದರೆ, ಮುನೀರ್ಗೆ ಅಮೇರಿಕ ಬೇಕು, ಪಾಕಿಸ್ತಾನಕ್ಕೆ ಅಮೇರಿಕಾನೂ ಬೇಕು, ಚೀನಾಕ್ಕೂ ಬೇಕು. ಎರಡು ಎರಡು ಕಾರಣಕ್ಕಾಗಿ. ಅಮೇರಿಕ ದುಡ್ಡು ಕೊಡುತ್ತೆ ಸಹಾಯಧನದ ರೂಪದಲ್ಲಿ. ಸಹಾಯಧನ ಅಂದರೆ ಇನ್ the sense ಟೆರರಿಸಮನ್ನು ಹೊಡೆದಾಕತ್ತೆ ಅಂಥೇಳಿ, ನಾವು ಭಯೋತ್ಪಾದಕ ಮೂಲೋತ್ಪಾಟನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅಮೇರಿಕೆಯಿಂದ ದುಡ್ಡು ಎತ್ಕೊಳ್ಳುತ್ತೆ, ಫ್ರೀ ಅದು. ಆದರೆ ಸಾಲ ಪಡೆಯಕೊಳ್ಳೋಕ್ಕೆ ಚೀನಾ ಇದೆ. ಚೀನಾ ಇನ್ನೊಂದು ಕಡೆ ಸಾಲ ಕೊಟ್ಟು ಕೊಟ್ಟು ಪಾಕಿಸ್ತಾನನ ನುಂಗಿ ಹೊರಟು ಹೋಗುತ್ತೆ, ಅದು ಆ ಲೆವೆಲ್ ಇದೆ. ಸೊ ಇವೆರಡರನ್ನೂ ಕೂಡ you see that Pakistan ಅಕ್ಕಪಕ್ಕ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇದೆ. ಈಗ ಅಮೇರಿಕಾಗೆ ಹತ್ತಿರ ಆಗ್ತಾ ಅದು ಬೇರೆ ಬೇರೆ ಕಾರಣಗಳಿವೆ, ಏನು ಬಿಸ್ನೆಸ್ ಇಂಟ್ರೆಸ್ಟು ಟ್ರಂಪ್ ಫ್ಯಾಮಿಲಿದು ಪಾಕಿಸ್ತಾನದಲ್ಲಿ, ಇದೆಲ್ಲ ಇದೆ. ಆದರೆ ಈ ನಾನು ಹೇಳ್ತಾ ಇರೋದು ಏನು ಗೊಂದಲ ಈಗ ಅಂತಂದರೆ, ಒಂದು ಇರಾನ್ಗೆ ಎಲ್ಲ ರೀತಿಯ ಬೆಂಬಲವನ್ನು ಕೊಡುವುದಾಗಿ ಪಾಕಿಸ್ತಾನ ಪ್ರಕಟಿಸಿದೆ. ಇನ್ಕ್ಲೂಡಿಂಗ್ ಅಣ್ವಸ್ತ್ರಗಳನ್ನು ಕೂಡ ಕೊಡುತ್ತೆ, ದಾಳಿ ಮಾಡುತ್ತೆ ಅನ್ನುವವರೆಗೆ ಆ ಮಾತು ನಡೀತಾ ಇದೆ. ಒಂದು ಪಾರ್ಟ್. ಆದರೆ ಅದು ಹೇಗೆ ಅಂದರೆ, ಒಂದು ಇಸ್ರೇಲ್ ಏನಿದೆ, ಇರಾನ್ ಮೇಲೆ ದಾಳಿ ನಡೆಸ್ತಾ ಇರುವಂಥ ಇಸ್ರೇಲ್ ಅಮೇರಿಕಾದ ಅತಿ ಆಪ್ತ ರಾಷ್ಟ್ರ. ಅಮೇರಿಕ ಇಸ್ರೇಲ್ ಬೇರೆ ಅಲ್ಲ. ಆದರೆ ಅಮೇರಿಕ ಇಸ್ರೇಲಿಗೆ ಅತಿ ಹತ್ತಿರವಾಗಿರೋ ಇರಾನ್ಗೆ ಶಸ್ತ್ರಾಸ್ತ್ರ ಸರಬರಾಜು ಎಲ್ಲ ಮಾಡ್ತೀನಿ ಅಂತ ಹೋಗ್ಕೋತಿದೆ. ಈ ಕಡೆ ಹೋಗ್ಬಿಟ್ಟು ಅಮೇರಿಕದಲ್ಲಿ ಹೋಗ್ಬಿಟ್ಟು ಭಿಕ್ಷಾಪಾತ್ರೆ ಇಟ್ಕೊಂಡು ನಿಂತ್ಕೊಂಡಿದೆ. ಇದು ಯಾವ ಟೈಪ್ ಆಫ್ ಪಾಲಿಟಿಕ್ಸ್ ಒಂದು ಗೊತ್ತಾಗಲ್ಲ. ಲುಚ್ಚಾತನ, ಥರ್ಡ್ ರೇಟ್ ಇದು ಅಂತ. ಪಾಕಿಸ್ತಾನದ ಸೈನ್ಯ ಅಂದರೆ ಥರ್ಡ್ ರೇಟ್ ಅದು. ಇದು ಈ ರೀತಿ ಕೂತಿದ್ದಾರೆ ಈಗ ಭಾರತದ ಒಪ್ಪಂದದಿಂದಾಗಿ. ಆದರೆ ಈ ಪಾಕಿಸ್ತಾನ ಹಾಗಿದ್ರೆ ಈ ವಿಚಾರದಲ್ಲಿ ಏನು ಮಾಡುತ್ತೆ ಅಂತ, ಈ ಇಸ್ಲಾಂ ಬ್ರದರ್ಹುಡ್ ಅನ್ನೋದಿದೆಯಲ್ಲ, ಆ ಬ್ರದರ್ಹುಡ್ ಅನ್ನುವ ಈ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ಈಗ ಬಹುಮಟ್ಟಿಗೆ ಇಸ್ಲಾಮಿಕ್ ರಾಷ್ಟ್ರಗಳು ಒಂದಾಗ್ತಾ ಇದ್ದಂತೆ ಕಾಣ್ತವೆ. ಇಸ್ಲಾಮಿಕ್ ರಾಷ್ಟ್ರಗಳು ಇಸ್ರೇಲನ್ನು ಖಂಡಿಸಿವೆ. ಫಸ್ಟ್ ಥಿಂಗ್, ಇಸ್ರೇಲ್ ದಾಳಿಯನ್ನು ಖಂಡಿಸಿ ಫಸ್ಟ್. ಹಾಗೆ ನೋಡಿದರೆ ಇರಾನ್ಗೆ, ಸೌದಿ ಅರೇಬಿಯಾಕ್ಕೆ ಆಗ್ತಾನೇ ಇಲ್ಲ. ಆದರೂ ಕೂಡ ಸೌದಿ ಅರೇಬಿಯಾದಲ್ಲಿ ಪ್ರಿನ್ಸ್ MBS ಬಂದ ಮೇಲೆ ಸೊ ಅವರು ಇರಾನ್ ಜೊತೆನ ಸಂಬಂಧವನ್ನು ಸುಧಾರಿಸೋಕ್ಕೆ he's tried his best ಅಂತ. ಇರಾನ್ ಜೊತೆಗೆ ನಾವು ಯಾಕೆ ಜಗಳ ಮಾಡ್ಕೋಬೇಕು, ಒಬ್ರಿಗೊಬ್ರಿಗೆ ನಂಬಿಕೆ ಇದ್ದರೂ ಸಾಕು, ಅಪನಂಬಿಕೆ ಅಗತ್ಯ ಇಲ್ಲ, ಭಯ ಇಲ್ಲದೆ ಇರೋಣ. ಅದು ಸ್ವಲ್ಪ ಮಟ್ಟಿಗೆ ಇಂಪ್ರೂವ್ ಆಗಿದೆ ಕೂಡ. ಆದ್ದರಿಂದ ಈ ಒಂದು ಯುದ್ಧದ ಸಂದರ್ಭದಲ್ಲಿ ಆ ಯುದ್ಧವನ್ನು ಸೌದಿ ಅರೇಬಿಯಾ ಕೂಡ ಖಂಡಿಸಿದೆ. ಹಾಗೆ ಸೌದಿ ಅರೇಬಿಯಾದಿಂದ ಉಳಿದ ಇಸ್ಲಾಮಿಕ್ ರಾಷ್ಟ್ರಗಳು ಕೂಡ ಖಂಡಿಸಿರೋದು. ಅಂದರೆ ಇಸ್ರೇಲ್ನ ಈ ದಾಳಿ ಇಸ್ಲಾಮಿಕ್ ರಾಷ್ಟ್ರಗಳನ್ನು ಇನ್ನೂ ಹತ್ತಿರಕ್ಕೆ ತಂದಿವೆ ಅಂತ. ಸೊ ಈ ಪಾಕಿಸ್ತಾನ ಈ ರೀತಿ ಟ್ರಬಲ್ಲಿಗೆ ಸಿಕ್ಕಾಕೊಂಡ್ರೆ ಭಾರತ ಇನ್ನೊಂದು ರೀತಿ ಟ್ರಬಲಿಗೆ ಸಿಕ್ಕಾಕೊಂಡಿದೆ. ಒಂದು, ಭಾರತ ಮತ್ತು ಅಮೇರಿಕಾದ ರಿಲೇಷನ್ ಕೂಡ ಪಾಕಿಸ್ತಾನದ ಯುದ್ಧ ವಿರಾಮದ ನಂತರ ಸರಿಯಾಗಿಲ್ಲ. ಟ್ರಂಪ್ ಭಾರತ ಜೊತೆ ಮುಖ ಕೊಟ್ಟು ಮಾತಾಡ್ತಾ ಇಲ್ಲ, ಆಯಿತಾ, ಸ್ನೇಹವನ್ನು ಮರೆತುಬಿಟ್ಟಿದ್ದಾರೆ. ನಾವು ಗೆಳೆಯರು, ನಾವು ಎಳೆಯರು, ಏನೋ ಸುಂದರ ಸುಂದರ ಅಂತ ಕಡೆ ಇಬ್ಬರು ಓಡಾಡ್ತಿದ್ದರು, ಮೋದಿಜಿ ಆ್ಯಂಡ್ ಟ್ರಂಪ್ ಜಿ. ಆ ಗೆಳೆತನ ಎಲ್ಲ ಮುಗ್ದೋಗ್ಬಿಟ್ಟು ಭಾರತಕ್ಕೆ ಟ್ರಂಪ್ ಎಲ್ಲೆಲ್ಲಿ ಗೂಟ ಇಡ್ಬೋದು ಇಟ್ಬಿಟ್ಟು ಭಾರತಕ್ಕೆ ಮಾತಾಡಲ್ಲ, ಮೋದಿಗೂ ಗೂಟ ಇಟ್ಟು ಎಲ್ಲ ಮಾಡ್ಕೊಂಡು ಕೂತಿದ್ದಾರೆ. ಆದ್ದರಿಂದ ಇವರಿಬ್ಬರು ಗೆಳೆತನ ಹಳಸೋಗಿದೆ. ಅದರ ಜೊತೆಗೆ ಭಾರತ ಮತ್ತು ಅಮೇರಿಕಾದ ರಿಲೇಷನ್ ಕೂಡ ಕೆಟ್ಟೋಗ್ಬಿಟ್ಟಿದೆ. ಸೊ ಆದರೆ ಅಮೇರಿಕಾದ ಮಹಾನ್ ಸ್ನೇಹ, ಬೆಂಬಲ, ಸ್ನೇಹ ಎಲ್ಲ ಹೊಂದಿರುವ ಇಸ್ರೇಲ್ ಭಾರತಕ್ಕೆ ಮೊದಲಿಗಿಂತ ಹತ್ತಿರ ಆಗ್ಬಿಟ್ಟಿದೆ.
ಇವನ್ನು ನಾನು ಇವತ್ತು ಯಾವುದೋ ನೋಡ್ತಾ ಇದ್ದೆ, ಅಟಲ್ ಬಿಹಾರಿ ವಾಜಪೇಯಿ ಅವರು ಈ ದೇಶದ ಪ್ರಧಾನಿ ಆದಾಗಲೂ ಕೂಡ ಗಾಜಾ ಪ್ರದೇಶದಲ್ಲಿರುವ ವಿವಾದಾತ್ಮಕ ಇದೇ ಪ್ರದೇಶಗಳನ್ನು ಇಸ್ರೇಲ್ ಬಿಟ್ಕೊಡ್ಬೇಕು ಅಂತ ಹೇಳಿದರು. ಆ ಮಟ್ಟಿಗೆ ಸೊ BJPಯವರಾಗಿದ್ದರೂ ಕೂಡ ವಿದೇಶಾಂಗ ನೀತಿಯಲ್ಲಿ ಅದರ ಆಳವಾದ ಜ್ಞಾನ, ತಿಳುವಳಿಕೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗಿತ್ತು. ಈಗಿನವರಿಗೆ ಗೊತ್ತಾಗುತ್ತೆ ಈಗ ಇವರು ವಿದೇಶಾಂಗ ನೀತಿ ಯಾವ ರೀತಿ ಇದೆ. ಸೊ ಇಸ್ರೇಲ್ ಭಾಳ ಹತ್ತಿರ ಆಗಿದೆ, ಆದರೆ ಅಮೇರಿಕ ಜೊತೆ ಚೆನ್ನಾಗಿಲ್ಲ. ಇನ್ನು ನಮ್ಮ ವ್ಯಾವಹಾರಿಕ ಸಂಬಂಧ ಇರಾನ್ ಜೊತೆ ಇದೆ ಅಲ್ವಾ. ಇರಾನ್ is ತೈಲ ನಮಗೆ ಕೊಡ್ತಾ ಇದ್ದು, ಅದು ಇತಿಹಾಸ ಇದೆ, ಅದಕ್ಕೆ ಹೇಳೋದಕ್ಕೆ ಸಮಯ ಅಲ್ಲ. ನಮಗೆ ಹತ್ತಿರ ಅದು ಪರ್ಷಿಯಾ, ಅದಕ್ಕೆ ಆ ಕಾಲದಿಂದ we are very good friends. So ಈಗ ಒಂದು ಕಡೆ ಇಸ್ರೇಲು, ಇನ್ನೊಂದು ಕಡೆ ಇರಾನ್. ಅದಕ್ಕೆ ಯಾವ ಕಡೆ ನಾವು ಒಲವನ್ನು ತೋರಬೇಕು, ವಾಲ್ಬೇಕು ಅಂತ ಗೊತ್ತಾಗದೇನೆ ಮೋದಿ ಸಾಹೇಬರು ಶಾಂತಿ ಮಂತ್ರವನ್ನು ಪಠಿಸ್ತೊಡಗಿ. ಇದಕ್ಕಿಂತ ಐರನಿ ಯಾವುದೇ ಇಲ್ಲ. ಅವರು ಈ ತಮ್ಮ ವಿದೇಶ ಪ್ರವಾಸದ ಸಂದರ್ಭದಲ್ಲಿ ಒಂದು ಎರಡು ಮೂರು ಕಡೆ ಮಾತನಾಡದಲ್ಲೂ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದು ಅಂದರೆ, ಸಮಸ್ಯೆಗೆ ಯುದ್ಧ ಪರಿಹಾರ ಅಲ್ಲ ಅಂತ. ವಾಹ್ ವಾ Modiji, what a what a what a what a beautiful word sir, you are really great sir. ಯುದ್ಧ ಏನಿದೆ, ಯುದ್ಧ ಯಾವುದೇ ಸಮಸ್ಯೆಗೂ ಪರಿಹಾರ ಅಲ್ಲ, 100% ಎಗ್ರಿ. ಆದರೆ ಒಂದು ಸಮಸ್ಯೆ ಇದೆ, ನಾವು ಆಡುವ ಮಾತಿಗೂ ಮತ್ತು ನಮ್ಮ ಕೃತಿಗೂ ಒಂದು ಸಂಬಂಧ ಇರಬೇಕಲ್ವಾ, ಅಲ್ಲಿ ಸ್ವಲ್ಪ ಪ್ರಾಬ್ಲಮ್. ಅಂದರೆ ಮಾತುಕತೆಯ ಮೂಲಕ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು ಅಂತ ಅಂತೀರಿ ನೀವು. ಇಸ್ರೇಲ್ ಮತ್ತು ಇರಾನ್ ಯುದ್ಧದ ವಿಚಾರದಲ್ಲಿ ಇಬ್ಬರು ಮಾತುಕತೆಯ ಮೂಲಕ ಯುದ್ಧ ಪರಿಹಾರ ಅಲ್ಲ ಅಂತೀರಿ. ಇದೇ ನೀತಿ ಭಾರತ ಪಾಕಿಸ್ತಾನದ ವಿಚಾರದಲ್ಲಿ ಯಾಕೆ ಅಪ್ಲೈ ಆಗಲ್ಲ ಅಲ್ವಾ? ಭಾರತ ಪಾಕಿಸ್ತಾನದ ವಿಚಾರ ನಾವು ಯಾವ ಸ್ಥಿತಿಗೆ ಬಂದು ತಲುಪಿದ್ದೀವಿ ಅಂದರೆ, ಥರ್ಡ್ ಪಾರ್ಟಿ ಇಂಟರ್ವೆನ್ಷನನ್ನು ಇನ್ನೊಂದನ್ನು ನಾವು ಡಿನೈ ಮಾಡ್ತೀವಿ, ಅದು ಭಾರತದ ನೀತಿ, ಅದು ಅನುಮಾನ ನನಗೂ ಇಲ್ಲ. ಆದರೆ ಥರ್ಡ್ ಪಾರ್ಟಿ ಇಂಟರ್ವೆನ್ಷನ್ ಬೇಡ ಅಂತಂದರೆ ಯು ಸಿ ನಾವು ನಾವು ಮಾತಾಡ್ಕೋಬೇಕಲ್ವಾ? ಭಾರತ ಮತ್ತು ಪಾಕಿಸ್ತಾನ, ಭಾರತ ಮತ್ತು ಪಾಕಿಸ್ತಾನವೂ ಜೊತೆಯಾಗಿ ಕೂತ್ಕೊಂಡು ಮಾತಾಡಲ್ಲ. ಥರ್ಡ್ ಪಾರ್ಟಿ ಇಂಟರ್ವೆನ್ಷನ್ ನಮ್ಮ ನೀತಿನೇ ಅಲ್ಲ. ಹಾಗಿದ್ದರೆ ಸಮಸ್ಯೆ ಪರಿಹಾರ ಏನು? ಮತ್ತು ವಿದೇಶದ ನೆಲದಲ್ಲಿ ಪ್ರಧಾನಿ ಮೋದಿಯವರು ಹೇಳುವುದು ಮಾತುಕತೆ ಎಲ್ಲ ಸಮಸ್ಯೆಗೆ ಪರಿಹಾರ, ಯುದ್ಧ ಪರಿಹಾರ ಅಲ್ಲ ಅನ್ನೋ ಹೇಳಿಕೆ ಯಾವ ಅರ್ಥ ಉಳಿಯುತ್ತೆ? ಈ ಬೋಧನೆ ಯಾರಿಗೆ ಯಾರಿಗೆ ಹೇಳಿ? ಬೇರೆ ರಾಷ್ಟ್ರಗಳಿಗೆ, ಇರಾನಿಗೆ ಬೋಧನೆ ಮಾಡ್ತೀರಿ ತಾವು, ಇಸ್ರೇಲ್ಗೆ ಬೋಧನೆ ಮಾಡ್ತೀರಿ. ಈ ಬೋಧನೆಯನ್ನು ನೀವ್ಯಾಕೆ ಅಳವಡಿಸ್ಕೊಳ್ಳಲ್ಲ? Why can't? ಅದನ್ನು ಯಾಕೆ ಮಾಡ್ತಾ ಇಲ್ಲ ತಾವು? ಅಂದರೆ ತಮ್ಮ ಮಾತಿಗೂ ಕೃತಿಗೂ ಯಾವ ಸಂಬಂಧನೂ ಇಲ್ಲ.
ಅದು ಬಹಳ ಸ್ಪಷ್ಟವಾಗುವುದು ಇಲ್ಲಿ ಮೋದಿಜಿ ಅವರ ಇಡೀ ಈ ಹೇಳಿಕೆ ಏನಿದೆ ಪ್ರವಾಸದಲ್ಲಿ. ಅದ್ರ ಜೊತೆಗೆ ನಾನು ಇನ್ನೊಂದು ವಿಶ್ಲೇಷಣೆ ಹೇಳಿದೆ, ಮೋದಿಯವರು ಹೇಗೆ ಕಂಡೀಷ್ನಲ್ ಇನ್ವಿಟೇಷನ್ ಅದು ಅಂತ. ನಾನು ಬೇರೆ ಬೇರೆ ಸುದ್ದಿ ಮೂಲಗಳನ್ನು, ಬಂದಂಥ ಆರ್ಟಿಕಲ್ಗಳನ್ನು, ತಜ್ಞರ ಅವರ ಲೇಖನಗಳನ್ನ, ಅಭಿಪ್ರಾಯಗಳನ್ನು ನೋಡಿ ನಾನು ಆ ಮಾತನ್ನು ಹೇಳಿದ್ದು. ಸೊ ಕೆನಡಾ ಸುಮ್ಮನೆ ಕರೆದಿಲ್ಲ, ಕಂಡೀಷನ್ ಇದೆ ಅಂತ ಅದು ಗೊತ್ತಾಗಬೇಕೀಗ. ಯಾಕಂದರೆ ಜಿ ಸಮಿಟ್ ಸಭೆ ಎಂಥ ವಿಫಲ ಆಗಲಿ, ಕೆನಡಾದ ಪ್ರಧಾನಿ ಮತ್ತು ಭಾರತ ಪ್ರಧಾನಿ ಅಕ್ಕಪಕ್ಕ ಕೂತ್ಕೊಂಡು ಮಾತಾಡ್ತಾರೆ. ಇವತ್ತು ಸಂಜೆ ಬೇರೆ ಔತಣಕೂಟ ಬೇರೆ ಇದೆ, ಮಾತಾಡ್ತಾರೆ. ಆ ಮಟ್ಟಿಗೆ ಏನು ಮಾತಾಡ್ತಾರೆ ಅದು ಇಂಪಾರ್ಟೆಂಟ್ ಅಂತ. ಯಾಕೆಂದರೆ ನಮ್ಮ ರಾಜತಾಂತ್ರಿಕ ಸಂಬಂಧ ಪೂರ್ಣ ಹಳಸಿ ನಾಶವಾಗಿ ಹಕ್ಲತ್ತಿ ಮುಳುಗಿ ಹೋಗ್ಬಿಟ್ಟಿದೆ ಅಲ್ವಾ, ಇಡೀ ಪೂರ್ಣ ನಾಶ ಆಗ್ಬಿಟ್ಟಿದೆ. ಅದರ ಜೊತೆಗೆ ಇನ್ನೊಂದೆಡೆ ಕೆನಡಾದಲ್ಲಿ ಖಲಿಸ್ತಾನಿ ಪ್ರತ್ಯೇಕತಾವಾದಿಗಳೇನಿದ್ರೆ ಅವರು ಮೆರವಣಿಗೆ ಕೂಡ ನಡೆಸರು. ಅದನ್ನು ಕೆನಡಾ ಸರ್ಕಾರ ತಡೆದಿಲ್ಲ, ತಡೆದೇ ಇಲ್ಲ. ವಾಹನಗಳ ಮೂಲಕ ಇನ್ನೊಂದರ ಮೂಲಕ ಅವರು ನಡೆಸಿದ್ರು. ಅದರ ನಡುವೆ ಆ ಪನ್ನು ಇದಾನಲ್ಲ, ಯಾರನ್ನು ಹತ್ಯೆ ಮಾಡೋದಕ್ಕೆ ಯತ್ನ ಮಾಡ್ತು ಅನ್ನುವ ಆರೋಪ ಇದೆ ಆ ವ್ಯಕ್ತಿ, ಆತ ಅಮೇರಿಕ ಮತ್ತು ಕೆನಡಾದ ಪ್ರಜೆ ಅಲ್ವಾ, ಅವರು ಮಾತಾಡಿದ್ದಾರೆ. ಅದು ಎಂಥ ಮಾತಾಡಿದಾನೆ ಅವನು ಅಂತಂದರೆ it's really ಭಾರತೀಯರ ನಾವು ಖಂಡಿಸಲೇಬೇಕು. ಮೋದಿಜಿಯವರು ಬರ್ತಿದ್ದಾರೆ, ಇದು ಸುಸಮಯ ಅವರ ರಾಜಕೀಯವನ್ನು ಮುಗಿಸೋದಕ್ಕೆ, ಅವ್ರನ್ನ ಫಿನಿಶ್ ಮಾಡೋದಕ್ಕೆ ಅನ್ನೋ ಅರ್ಥದಲ್ಲಿ ಪನ್ನು ಮಾತಾಡಿದ್ದಾನೆ. It is horrible. So ಇಂಥ ಪನ್ನು ಅಮೇರಿಕಾದಲ್ಲಿ ಕೆನಡಾದಲ್ಲಿ ಆರಾಮಾಗಿ ಓಡಾಡ್ಕೊಂಡಿರ್ತಾರೆ. ಇನ್ನೊಂದು ದೇಶದ ಪ್ರಧಾನಿಯನ್ನು, ಎಲೆಕ್ಟೆಡ್ ಪ್ರೈಮ್ ಮಿನಿಸ್ಟರನ್ನು ಹತ್ಯೆ ಮಾಡುವ ಮಾತನಾಡುವ ವ್ಯಕ್ತಿ ಏನಿದ್ದಾನೆ ಅವನಿಗೆ ಯಾವ ನಿರ್ಬಂಧವೂ ಅಮೇರಿಕ ಮತ್ತು ಕೆನಡಾ ನಾವು ಅತ್ಯದ್ಭುತವಾದ ಜನತಂತ್ರವಾದಿಗಳು ಅಂತಾರಲ್ಲ, ಅವರು ನಥಿಂಗ್ ಡೂಯಿಂಗ್, ಏನೂ ಮಾಡ್ತಾನೆ ಇಲ್ಲ, ಯಾವುದೇ ಕ್ರಮ ಕೂಡ ಕೈಗೊಳ್ತಾ ಇಲ್ಲ. ಆರಾಮಾಗಿ ಓಡಾಡ್ಕೊಂಡು ಹೇಳಿಕೆ ಅಲ್ಲಿ ಇಲ್ಲಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಖಲಿಸ್ತಾನ್ ಪ್ರತ್ಯೇಕ ದೇಶ ಮಾಡ್ತೀನಿ ಅಂತ ಓಡಾಡ್ಕೊಂಡು ಭಾರತ ಪ್ರಧಾನಿಯನ್ನು ಬೈಕೊಂಡು ಓಡಾಡ್ತಾ ಇದ್ದಾನೆ ಆರಾಮಾಗಿದೆ. ಇದ್ರ ಬಗ್ಗೆ ಮಾತನಾಡಬೇಕಲ್ವಾ? ಸೊ ಇಡೀ ಈ ವ್ಯವಹಾರದಲ್ಲಿ ಪ್ರಾಬ್ಲಮ್ ಆಗಿದ್ದೇನು ಗೊತ್ತಾ? ರಾಜತಾಂತ್ರಿಕ ಒತ್ತಡದ ಮೂಲಕ ಈ ಪನ್ನುವಂತಹ ಪ್ರತ್ಯೇಕತಾವಾದಿಗಳನ್ನು ಭಾರತಕ್ಕೆ ಹಸ್ತಾಂತರ ಮಾಡುವುದಕ್ಕೆ ಪ್ರೇರೇಪಿಸುವ ಕೆಲಸವನ್ನು ಮಾಡಬೇಕಾಗಿತ್ತು. ಯಾರೇ ನಮಗೆ ಬೇಕಾದವರು ಇರಲಿ, ಪಾಕಿಸ್ತಾನದಲ್ಲಿರುವ ಉಗ್ರಗಾಮಿಗಳು, ಇದರಲ್ಲಿರುವ ಖಲಿಸ್ತಾನ್ವಾದಿಗಳು, ಅವರನ್ನು ನಮ್ಮ ದೇಶಕ್ಕೆ ತರಿಸಿಕೊಳ್ಳುವುದಕ್ಕೆ ಎಲ್ಲ ಕಡೆಯಿಂದ ಪ್ರೆಷರ್ ಹಾಕಿಬಿಟ್ಟು ಕೆಲಸ ಮಾಡಬೇಕು. ಅದರ ಬದಲು ನಾನು ಭಾಳ ಸಂದರ್ಭದಲ್ಲಿ ಮಸಲ್ ಪವರ್ ಬಳಕೆಯ ಬಗ್ಗೆ ಮಾತನಾಡಿದ್ದೀನಿ. ನಮ್ಮ ವಿದೇಶಾಂಗ ನೀತಿಯಲ್ಲಿ ಮಸಲ್ ಪವರ್ is doing its ಇದು ಅಂತ ಆಫ್ಟರ್ 2014. ಅಂದರೆ ಮೋದಿ, ಅಮಿತ್ ಶಾ ಪ್ಲಸ್ ಅಜಿತ್ ದೋವಲ್ ಅವರ ವಿದೇಶಾಂಗ ನೀತಿಯಲ್ಲಿ ಮಸಲ್ ಪವರ್ ಬಹಳ ಪ್ರಮುಖವಾದ ಒಂದು ಪಾತ್ರವನ್ನು ವಹಿಸ್ತಾ ಇದ್ದಂತೆ ಕಾಣುತ್ತೆ ನನಗೆ. That is too dangerous thing. ಆ ಕಾರಣಕ್ಕಾಗಿ ರಾ ಇನ್ವಾಲ್ವ್ಮೆಂಟ್ ಇರೋದೇನಿದೆ, ಯು ಸಿ that ಹಲವು ಕಡೆಗಳಲ್ಲಿ ಅದು ಈ ಒತ್ತಡ ಹೇರುವುದಕ್ಕೆ, ಯು ಸಿ that ಅದರ ಅಗೇನೆಸ್ಟ್ ವರ್ಕ್ ಮಾಡ್ತಾ ಇದೆ. ಯಾಕಂದರೆ ಒಂದು ದೇಶ ಇನ್ನೊಂದು ದೇಶದ ಒಳಗೆ ಇನ್ನೊಂದು ದೇಶ ಪ್ರಜೆಯನ್ನು ಹತ್ಯೆ ಮಾಡೋದಕ್ಕೆ ಯತ್ನ ಮಾಡುತ್ತೆ, ತನ್ನ ಇಂಟೆಲಿಜೆನ್ಸನ್ನು ಬಿಡುತ್ತೆ ಅಂದ ತಕ್ಷಣ ಆ ದೇಶದ ಗೌರವ ನಾಶ ಆಗೋಗುತ್ತೆ. ಭಾರತದ ಗೌರವ ಯಾವತ್ತೂ ಕೂಡ ಏನೇ ಇರಲಿ, ಇದು ಗಾಂಧಿಯ ನಾಡು ಅನ್ನೋ ಕಾರಣಕ್ಕಾಗಿ ಮತ್ತು ಯಾವುದೇ ಜನತಾಂತ್ರಿಕ ವ್ಯಾಲ್ಯೂಗಳನ್ನು, ಮೌಲ್ಯಗಳನ್ನು ಈ ದೇಶ ಬಿಡಲ್ಲ ಅನ್ನೋ ಕಾರಣಕ್ಕೆ ಭಾರತಕ್ಕೆ ಅಪಾರವಾದ ಗೌರವ ಇದೆ. ಈಗ ಅದರ ಬದಲಾಗ್ಬಿಟ್ಟಿದೆ. ಯಾಕೆಂದರೆ ವಿದೇಶಗಳಲ್ಲಿರುವ ಉಗ್ರಗಾಮಿಗಳು ನಿಗೂಢ ರೀತಿಯಲ್ಲಿ ಸಾಯ್ತಾ ಇರೋದು, ಅವ್ರನ್ನ ಕೊಲ್ಲುವುದಕ್ಕೆ ಯತ್ನ ನಡೆಸಿ ಇದರಿಂದ ರಾ ಇದೆ, ಅಜಿತ್ ದೋವಲ್ ಇದ್ದಾರೆ ಅನ್ನುವ ಆರೋಪ. ಈ ಖಲಿಸ್ತಾನದ ವಿಚಾರದಲ್ಲಿ, ಆ ವಿಚಾರದಲ್ಲಿ ಈವನ್ನು ಕೇಂದ್ರ ಗೃಹ ಸಚಿವರಿದ್ದಾರೆ ಅನ್ನುವ ಆರೋಪ ಕೂಡ ಕೇಳಿಬಂದಿತ್ತು. ಸೊ ಆ ಹಂತವನ್ನು ತಲುಪಿದೆ, ಆ ಹಂತವನ್ನು ತಲುಪಿದೆ. ಆದ್ದರಿಂದ ರಾಜತಾಂತ್ರಿಕ ಒತ್ತಡವನ್ನು ಹಾಕುವುದಕ್ಕೆ ಬದಲಾಗಿ ಒಬ್ಬ ವ್ಯಕ್ತಿಯನ್ನು ಫಿನಿಶ್ ಮುಗಿಸುವ ರಾಜಕಾರಣ ಇದೆಯಲ್ಲ, ಮುಗಿಸುವ ರಾಜತಾಂತ್ರಿಕತೆ ಇದೆಯಲ್ಲ, ಇದು ಡೇಂಜರಸ್. ಅದು ನಡೀತಾ ಇದೆ ಇಂಡಿಯಾದಲ್ಲಿ ಅಂತ ಆರೋಪ ಇರೋದು. ಆ ಕಾರಣಕ್ಕಾಗಿ ಇಡೀ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ನಾವೆಲ್ಲೋ ಐಸೋಲೇಟ್ ಆಗ್ತಾ ಇದ್ದೀವಿ. ಬೇರೆಯವರು ಐಸೋಲೇಟ್ ಮಾಡೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಹೇಳಿದ್ದು ಬೇರೆಯವ್ರನ್ನ ಐಸೋಲೇಟ್ ಮಾಡ್ತೀವಿ ಅಂತ, ಬಟ್ ನಾವು ಐಸೋಲೇಟ್ ಆಗಿದ್ದೀವಿ. ನಾವು ಐಸೋಲೇಟ್ ಆಗಿಲ್ಲ ಅನ್ನೋದಕ್ಕೆ ನೀವು ಸಾಕ್ಷ್ಯಾಧಾರಗಳ ನೋಡಿ ನೀವು ಯಾರೋ ಹೇಳಿ, ನಾನು ತಲೆ ಬಾಗ್ತೀನಿ. ಇಂಡಿಯಾ ಐಸೋಲೇಟ್ ಆಗಿಲ್ಲ, ಈ ದೇಶಗಳು ಭಾರತದ ಸ್ನೇಹಿತ ಆಗಿವೆ, ಯಾವ್ದು ಹೇಳಿ ನನಗೆ, ನಾನು ಅದನ್ನು ವಾದ ಮಾಡ್ತಾನೆ ಇದ್ದೀನಿ. ಇಂಡಿಯಾ ಐಸೋಲೇಟ್ ಆಗಿದೆ, ಐಸೋಲೇಟ್ ಆಗಿದೆ, ಮೋದಿ ಅಮಿತ್ ಶಾ ಕಂಪನಿ ಭಾರತವನ್ನು ಐಸೋಲೇಟ್ ಮಾಡಾಕ್ಬಿಟ್ಟಿದ್ದಾರೆ. ಭಾರತ ಒಂದು ನೀರಿನ ನಡುವೆ ಇರುವ ಒಂದು ನಡುಗಡ್ಡೆ ಆಗ್ಬಿಟ್ಟಿದೆ. Is too dangerous ಭಾರತಕ್ಕೆ ಅನ್ನೋ ಮಾತನ್ನು ಒಬ್ಬ ದೇಶ ಪ್ರೇಮಿಯಾಗಿ ಹೇಳೋದು ನಾನು. ಒಬ್ಬ ದೇಶ ಪ್ರೇಮಿ, ನಿಜವಾದ ನೈಜ ದೇಶ ಪ್ರೇಮಿಯಾಗಿ ನಾನು ಹೇಳ್ತಾ ಇದ್ದೀನಿ. ಆ ಸಿಚುವೇಶನ್ ನಿರ್ಮಾಣ ಆಗಿದೆ. ಆದ್ದರಿಂದ ಮೋದಿ ಅವರ ಈ ಒಂದು ಕೆನಡಾ ಪ್ರವಾಸ ಏನಿದೆ, ಕೆನಡಾದ ರಿಲೇಷನ್ ಸರಿಯಾಗುತ್ತಾ ಇನ್ನೊಂದಾಗುತ್ತಾ ನೋಡಬೇಕು. ಅದ್ರ ಜೊತೆಗೆ ಇರಾನ್ ಮತ್ತು ಇಸ್ರೇಲ್ ಯುದ್ಧದಲ್ಲಿ ಎಷ್ಟು ಮಟ್ಟಿಗೆ ಪಾಕಿಸ್ತಾನ ಇನ್ವಾಲ್ವ್ ಆಗುತ್ತೆ, ಆ ಶಕ್ತಿ ಇದೆಯಾ? ಟ್ರಂಪ್ ಪಾಕಿಸ್ತಾನ ಅಂಥ ಸಿಚುವೇಶನ್ ಟ್ರಂಪ್ ಪಾಕಿಸ್ತಾನಕ್ಕೆ ಏನು ಮಾಡ್ತಾರೆ? ಇರಾನ್ ಹೋಗ್ಬಿಟ್ಟು ಪಾಕಿಸ್ತಾನದ ಮೇಲೆ ಅಣ್ವಸ್ತ್ರ ದಾಳಿ ನಡೆಸುತ್ತಾ? ಹೀಗೆ ಭಾಳ ಭಾಳ ವಿಭಿನ್ನವಾದ ಒಂದು ನಿರ್ಣಯಕ್ಕೆ ಬರಲಾಗದ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅದೇನಾಗುತ್ತೆ ಮುಂದಿನ ದಿನ ಕಾದು ನೋಡಬೇಕು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯದ ಸಹಾಯ ಮಾಡಿ. ನಿಮ್ಮ ಸಹಾಯವೇ ನನಗೆ ಶ್ರೀ ರಕ್ಷೆ. ಸ್ವತಂತ್ರ ಪತ್ರಿಕೋದ್ಯಮ ನನ್ನದು. ನಿಮ್ಮ ಪ್ರೀತಿ ನನಗಾಗಿ ಇರಲಿ. ನಮಸ್ಕಾರ.